ಫಾಸ್ಟ್ ಟ್ರ್ಯಾಕಲ್ಲಿ ಇವನ್ ಮುಗಿಸಿ ಶಿಕ್ಷೆ ಒಳಗೊಡಿಸ್ಬೇಕು. ಅದಕ್ಕೆ ನಾನು ಹೇಳ್ತೇನೆ, ಇದು ಬರೀ ಸರ್ಕಾರ ಪೊಲೀಸು ಅಲ್ಲ, ಇಡೀ ಸಮಾಜ ಎಲ್ಲರೂ ಜೊತೆ.
ವುಮೆನ್ ರಿಲೇಟೆಡ್ ಕ್ರೈಮಲ್ಲಿ ಫಾಸ್ಟ್ ಟ್ರ್ಯಾಕ್ ಸಂಬಂಧಪಟ್ಟಂಗೆ ಏನಾದರೂ ಕೋರ್ಟ್ ಸಂಬಂಧಪಟ್ಟಂಗೆ ಏನಾದರೂ ಯಾಕೆ ಆಗ್ತಾನೆ ಇಲ್ಲ? ಜನರಲ್ ಕೋರ್ಟಲ್ಲಿ ಆಗೋ ಥರನೇ ಇಲ್ಲಿ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ, ಆಗ್ತಾ ಇಲ್ಲ.
ಸೊ ಅದಕ್ಕೇನಾದರೂ ಸೊಲ್ಯೂಷನ್?
ಅಲ್ಲ, ನಾನು ನಮ್ಮ ನೇಹಾದು ಕೊಲೆ ಆದಾಗಲೂ ಅವಳದು ಫಾಸ್ಟ್ ಟ್ರ್ಯಾಕಿಗೆ ನಾವು CMಗೆ ಬರೆದಿದ್ವಿ.
ಒನ್
ಅದು ಇಮಿಡಿಯೇಟ್ಲಿ ಫಾಸ್ಟ್ ಟ್ರ್ಯಾಕಿಗೆ ಹಾಕಿದ್ರು, ಸ್ಪೆಷಲ್ ಕೋರ್ಟ್ಗೆ ಹಾಕಿದ್ರು.
ಒನ್ ಇಯರ್ ಆಯಿತು, ಇನ್ನೂ ಏನಾಗಿಲ್ಲ.
ಈಗ ಅದೇ ಕಾನೂನು ಆ ಥರ ಇದೆ, ಹಿಂಗೆ ನಡ್ಕೊಂಡು ಹೋಗುತ್ತೆ. ಇದೆ, ಇದು ಯಾಕೆ ಅನ್ನೋದು ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಶದ ಕಾನೂನೇ ಹಿಂಗಿದೆ. ಇದನ್ನು ಇನ್ನೂ ತೀಕ್ಷ್ಣವಾಗಿ ಬದಲಾವಣೆ ಮಾಡಬೇಕು ಅಂತ ನನಗನ್ಸುತ್ತೆ. ಪ್ರಾಬ್ಲಿ ಇವೆಲ್ಲ ಸ್ಟ್ಯಾಟಿಸ್ಟಿಕ್ ತೊಗೊಂಡು ನಾನು ಈವನ್ ಸರ್ಕಾರ, ಕೇಂದ್ರ ಸರ್ಕಾರಕ್ಕೂ ಸಹ ನಾನು ಮತ್ತು ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೂ ಸಹ ನಾನು ಬರಿತೇನೆ.
ಆಮೇಲೆ ಹೊರಗಡೆ ಒಂದು ಲೇಬರ್ ಸ್ಕಿಲ್ ಅಕೌಂಟಬಿಲಿಟಿ, ಎಷ್ಟು ಜನ ಬರ್ತಾರೆ, ಏನು?
ಹೌದು, ಅದು
ಹೌದು. ಪಾಪಿ ಕಣ್ಣಲ್ಲಿ ಅಲ್ಲಿಂದ ಬಂತ.
ನೆನೆಸ್ಕೊಂಡ್ರೆ ಭಯ ಆಗ್ತದವ. ಆ ಟೈಮ್ ಆ ಮಗು
ಅದ ನೆನೆಸ್ಕೊಂಡ್ರೆ
ಅದೇ ನೆನೆಸ್ಕೊಂಡ್ರೆ ಅಂಥದ್ದು ಬೇಕಿತ್ತ ನಮಗೆ ಅಷ್ಟೇ.
ಅದ ನೆನಸ್ಕೊಂಡ್ರ ಎಲ್ಲಾ ತಾಯಿಗೂ ಕಳ್ ಬರ್ತೈತ್ರಿ ಮೇಡಮ್.
ಅದು
ಅವ್ರಿಗೆ ಬರ್ತೈತಿ ಕಣ್ಣೀರು.
ನನ್ನ ಕಣ್ಣು ಮುಚ್ಚಿದ್ರ ಕಣ್ಣು ಮುಂದೆ ಅದ ಬರ್ತೈತ್ರಿ
ಆಗೋದಿಲ್ಲ.
ಅದ ಬರ್ತೈತಿ.
ಮೇಡಮ್. ನಾ ಹೆಂಗ್ ನೆನಸ್ಕೊಳ್ಳಿ ಹೇಳ್ರಿ ಮೇಡಮ್. ಮಂದಿಗೆ ಕೇಳಿದ್ದೆ ಆದ್ರೆ ನಂದ ಹಿಂಗ ಆಗ್ಬಿಡ್ತ ಅನ್ಸುತ್ತ.
ನಡ್ಕೊಂಡು ಹೋಗ್ಬೇಕು ಚೆನ್ನಾಗಿ. ಮಗು ಇದೆ, ಎಲ್ಲ ಕೊಪ್ಪಳದವ್ರ.
ಕೊಪ್ಪಳ ಡಿಸ್ಟಿಕ್, ಯಲಬುರ್ಗಾ ತಾಲೂಕು.
ಯಲಬುರ್ಗ.
ಕರ್ಮುಡಿ ಅಂತ ಊರ್ರಿ ಮೇಡಮ್.
ಎಷ್ಟು ಪ್ರೀತಿ ಮಾಡ್ತೀಯೋ ತಮ್ಮ ಮಗಳು.
ಆಕಿ ನಮ್ಮ ಮನೆ ಒಟ್ರ ನಡುವ ಕೊನೆದಕ್ರಿ ಆಕಿ ನನ್ನ ಮಗಳು. ನಮ್ಮ ಕಾಕ ಬಕ್ರಿ, ಇವ್ರ್ ದೊಡ್ಡ ಅಪ್ಪ ಬಕ್ರಿ. ಎಲ್ಲಿ ಹೋದ್ರು ಕರ್ಕೊಂಡು ಹೋಗ್ಬೇಕ್ರಿ.
ಫೋನ್ ಹಚ್ಚಿದ್ರ ಬಾನೋ ರಂಡಿ ಮಗನ ಅಂತಿದ್ಲು ನನ್ನ ಮಗಳು.
ನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾ ಹೆಂಗಿರ್ಲಿ?